ಆರನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಎಲ್ಲ ಪಾಠಗಳ ಪದಗಳ ಅರ್ಥವನ್ನು ನೀಡಲಾಗಿದೆ. ಇದರಲ್ಲಿ ಮೂರನೇ ಪಾಠ ಕೃಷ್ಣ ಮತ್ತು ಸುಧಾಮ ಪಾಠದಿಂದ ಅದರಲ್ಲಿ ಬರ್ತಕ್ಕಂಥ ಪದಗಳ ಅರ್ಥವನ್ನು ನೀಡಲಾಗಿದೆ. ಕಂಗಾಲಾಗು ಅಂದರೆ ಕಂಗೆಟ್ಟು ಹೋಗು, ತಬ್ಬಿಬ್ಬಾಗು ಅಂತ ಅರ್ಥ. ವಿಧೇಯತೆ ಅಂದರೆ ನಮ್ರತೆ, ಅನುಸರಿಸುವ ಗುಣ ಅಂತ ಅರ್ಥ. ಪಾಂಡಿತ್ಯ ಅಂದರೆ ವಿದ್ವತ್ತು ಅಂತ ಅರ್ಥ. ಸ್ನೇಹ ಅಂದರೆ ಗೆಳೆತನ, ಮಿತ್ರತ್ವ ಅಂತ ಅರ್ಥ. ಸಂಕೋಚ ಅಂದರೆ ಕುಗ್ಗುವುದು, ಮುದುಡುವುದು ಅಂತ ಅರ್ಥ. ಕೃಪೆ ಅಂದರೆ ದಯೆ ಮತ್ತು ಕರುಣೆ ಅಂತ ಅರ್ಥ. ಆಶ್ಚರ್ಯ ಅಂದರೆ ವಿಸ್ಮಯ ಮತ್ತು ಬೆರಗು ಅಂತ ಅರ್ಥ. ಆಭರಣ ಅಂದರೆ ಒಡವೆ ಅಂತ ಅರ್ಥ. ಇಂಗಿತ ಅಂದರೆ ಆಶಯ. ದಾಯಾದಿ ಅಂದರೆ ಅಣ್ಣ ತಮ್ಮಂದಿರ ಮಕ್ಕಳು ಅಂತ ಅರ್ಥ. ಶತಪದಿಸು ಅಂದರೆ ಹಿಂದಕ್ಕೆ ಮುಂದಕ್ಕೆ ನಡೆದಾಡು. ರಾಜಧರ್ಮ ಅಂದರೆ ಅರಸನು ಪ್ರಜೆಗಳ ಕ್ಷೇಮಕ್ಕಾಗಿ ಪಾಲಿಸಬೇಕಾದ ನೀತಿ ಮತ್ತು ಧರ್ಮ. ಕಾಲ ಕೂಡಿ ಬರು ಅಂದರೆ ಸಮಯ, ಸಂದರ್ಭ ಒದಗಿ ಬರುವುದು ಅಂತ ಅರ್ಥ. ಗುರುಕುಲ ಅಂದರೆ ಹಿಂದಿನ ಕಾಲದಲ್ಲಿ ಗುರುಗಳ ಮನೆಯೇ ಪಾಠಶಾಲೆ ಆಗಿರುತ್ತಿತ್ತು ಅಂತ ಅರ್ಥ.